ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ನಮ್ಮ ಪಾಪುಗೆ ಮುಡಿ ಕೊಡೋಕ್ಕೋಸ್ಕರ ಸುಬ್ರಹ್ಮಣ್ಯಕ್ಕೆ ಹೋಗೋಕೆ ರೆಡಿ ಆಗಿದ್ದೀವಿ. ನನ್ನ ಮಗಳು ಎಲ್ಲ ರೆಡಿಯಾಗಿದ್ದಾಳೆ ನೋಡಿ. ಈಗ ಹೋಗ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು ಇವತ್ತು. ಸುಮಾರು ದಿವಸದಿಂದ ಹೋಗಬೇಕು ಅಂತ ಆಗಿರಲಿಲ್ಲ, ಅವನಿಗೆ ಕೂದಲೇ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಮೊದಲು ಮುಡಿ ಕೊಡೋಣ ಅಂತೇಳಿ ಇವತ್ತೀಗ ಹೋಗ್ತಾ ಇದ್ದೀವಿ ನೋಡಿ. ನನ್ನ ಮಗಳು ಫುಲ್ ಖುಷಿಯಾಗಿದ್ದಾಳೆ, ಅವಳಿಗೂ ಕೂಡ ಮುಡಿ ಕೊಡಬೇಕು ಅಂತ ಇದೆ. ಅದಕ್ಕೋಸ್ಕರ ಇಬ್ಬರನ್ನು ಕರ್ಕೊಂಡು ಎಲ್ಲ ಹೋಗ್ತಾ ಇದ್ದೀವಿ. ಈಗ ಟ್ರೈನ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ನಮ್ಮ ಟ್ರೈನ್ ತುಂಬ ಲೇಟಾಗಿತ್ತು, ಬಟ್ ನಾವು ಬೇಗನೆ ರೀಚ್ ಆಗಿ ರೈಲ್ವೆ ಸ್ಟೇಷನಲ್ಲಿ ಕೂತಿದ್ವಿ. ಯಾಕಂದರೆ ಮಕ್ಕಳು ಮರಿ ಇರೋದ್ರಿಂದ ಸ್ವಲ್ಪ ಬೇಗನೆ ಹೋಗಿ ಕೂತ್ಕೋಬೇಕು ಅಂತ ಹೇಳಿ. ಮಗಳು ಫುಲ್ ಖುಷಿಯಿಂದ ಆಟಾಡ್ತಾ ಇದ್ದಾಳೆ, ಯಾವ ಟ್ರೈನ್ ಬರುತ್ತೆ ಅಂತ ಎಲ್ಲ. ನೋಡಿ ಈಗ ವಂದೇ ಭಾರತ್ ಟ್ರೈನ್ ಬಂತು. ಇದರಲ್ಲಿ ನಾನು ಒಂದ್ಸಲನೂ ಟ್ರಾವೆಲ್ ಮಾಡಿಲ್ಲ, ಬಟ್ ಟ್ರಾವೆಲ್ ಮಾಡಬೇಕು ಅಂತ ಆಸೆ ಇದೆ. ನೋಡೋಣ ಯಾವಾಗ ಆಗುತ್ತೆ ಅಂತ ಹೇಳಿ. ಹಾಗೆ ವೇಟ್ ಮಾಡ್ತಿದ್ದಂಗೆ ನಮ್ಮ ಟ್ರೈನ್ ಕೂಡ ಬಂದ್ಬಿಡ್ತು, ನಮ್ಮ ಟೈಮ್ ಕೂಡ ಆಗಿತ್ತು. ಮಗಳು ಅಷ್ಟೊತ್ತಿಗೆ ಚಿಪ್ಸು ಬಿಸ್ಕೆಟ್ಸು ಎಲ್ಲ ತೊಗೊಂಡು ರೆಡಿ ಆಗಿಬಿಟ್ಟಿದ್ಲು. ರಾತ್ರಿ ಟ್ರೈನ್ ಆದರೂ ಅವಳಿಗೆ ಈ ಥರ ಟ್ರಾವೆಲ್ ಮಾಡೋವಾಗ ಜ್ಯೂಸು ಚಿಪ್ಸು ಇದೆಲ್ಲ ತೊಗೊಂಡೇ ತಗೋತಾಳೆ. ಆಮೇಲೆ ಟ್ರೈನ್ ಹತ್ತಿದ್ವಿ. ಅವಳಿಗೆ ನಿದ್ದೆ ಬಂದಿರಲಿಲ್ಲ, ಆಚೆ ಎಲ್ಲ ನೋಡ್ತಾ ಇದ್ಲು, ಕಿಟಕಿ ಓಪನ್ ಮಾಡೇ ಇರಲಿ ಅಂತಿದ್ಲು. ಪಾಪು ಸ್ವಲ್ಪ ಬೇಗ ಮಲ್ಕೋತಾನೆ ಅಂದ್ಕೊಂಡಿದ್ದೆ, ಬಟ್ ಅವನು ಮಲ್ಕೋತಾ ಇರಲಿಲ್ಲ. ಅವನು ಖುಷಿಯಿಂದ ನೋಡ್ತಾ ಇದ್ದ. ಹಾಗೆ ಸ ಹಾಗೆ ನೋಡ್ತಿದ್ದಂಗೆ ಮಲ್ಕ್ ಎಲ್ಲರೂ ಮಲ್ಕೊಂಡ್ರು. ಅಷ್ಟೊತ್ತಿಗೆ ಬೆಳಗ್ಗೆ ಆಯಿತು. ಬೆಳಗ್ಗೆ ಆದಮೇಲೆ ಇನ್ನೇನು ಸುಬ್ರಹ್ಮಣ್ಯ ಹತ್ರ ಇದ್ದೇ ಅಂದಾಗಲೇ ಎದ್ದು ಎದ್ಬಿಟ್ವಿ, ಇಲ್ಲಾಂದರೆ ಮತ್ತೆ ನೆಕ್ಸ್ಟ್ ಸ್ಟೇಷನ್ಗೆ ಹೋಗ್ಬಿಡುತ್ತೆ ಅನ್ನೋ ಭಯ ಇತ್ತು. ಇಲ್ಲಿದು ನೇಚರ್ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಆ್ಯಕ್ಚು ಹೋದ ಸಲ ಒಂದು ಸಲ ಹೋದಾಗಲೇ ವೆಸ್ಟರ್ನ್ ಘಾಟ್ಸ್ದು ಫುಲ್ ವೀಡಿಯೋ ಮಾಡಿದ್ವಿ. ಅದನ್ನ ಇನ್ನೊಂದು ಸಲ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಾನು ಇನ್ನೊಂದು ಚಾನಲಲ್ಲಿ ಈಗಾಗಲೇ ಹಾಕಿದ್ದೆ ಆ ವೀಡಿಯೋನ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಅರ್ಲಿ ಮಾರ್ನಿಂಗ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇಲ್ಲಿ. ಆ್ಯಕ್ಚುಲಿ ಸೀಟು ನಮ್ಮದೊಂದು ಕಡೆ ಮತ್ತು ನಮ್ಮ ಅಜ್ಜಿ ಅತ್ತೆಯವ್ರದ್ದೆಲ್ಲ ಒಂದು ಕಡೆ ಬಂದುಬಿಟ್ಟಿತ್ತು. ಬೆಳಗ್ಗೆ ಅವ್ರಿಗೆ ಕಾಲ್ ಮಾಡ್ತಿದ್ರೂ ರೀಚ್ ಆಗ್ತಾ ಇರಲಿಲ್ಲ, ಯಾಕಂದರೆ ಇಲ್ಲಿ ನೆಟ್ವರ್ಕೇ ಇರಲಿಲ್ಲ. ಆಮೇಲೆ ಸುಬ್ರಹ್ಮಣ್ಯಕ್ಕೆ ರೀಚ್ ಆದ್ವಿ, ಆಮೇಲೆ ಕಾಲ್ ಮಾಡಿದ್ವಿ ಎಲ್ಲ ಜೊತೆಗೆ ಸೇರಿ. ಈಗ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಿಂದ ಸುಬ್ರಹ್ಮಣ್ಯ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ನಾವು ರೂಮ್ ಕೂಡ ಮೊದಲೇ ಬುಕ್ ಮಾಡಿದ್ವಿ, ಹಾಗಾಗಿ ನಮಗೆ ತುಂಬ ಈಸಿ ಆಯಿತು. ಬಸ್ ಸ್ಟ್ಯಾಂಡಿಂದ ಇಳ್ಕೊಂಡು ನಮ್ಮದು ರೂಮ್ ಕಡೆ ನಾವೀಗ ಹೋಗ್ತಾ ಇದ್ದೀವಿ. ಸ್ವಲ್ಪ ಬೆಳಗ್ಗೆ ಮಾರ್ನಿಂಗ್ ವಾಕ್ ಆದಂಗೆ ಆಯಿತು ಅಂತೆಲ್ಲ. ಪಾಪುನು ಎದ್ದಿದ್ದಾಗಲೇ ನಮ್ಮ ರೂಮ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಇದನ್ನು ಎಲ್ಲಿದೆ ಅಂತ ಮ್ಯಾಪಲ್ಲೇ ನೋಡ್ಕೊಂಡು ಹೋಗ್ತಾ ಇದ್ವಿ, ಯಾಕಂದರೆ ಈ ಕಡೆ ಹೆಸ್ರುಗಳು ನೆನಪಿರಲಿಲ್ಲ ನನಗೆ ಯಾವ್ದ್ಯಾವುದು ಇದು ಅಂತ ರೂಮ್ಸ್ ಅಂತೇಳಿ. ಈಗಾಗಲೇ ರೂಮ್ಗೆ ಬಂದ್ವಿ. ಈಗ ಚೆಕ್ ಇನ್ ಮಾಡಿಬಿಟ್ಟು ಒಳಗೆ ಹೋಗಬೇಕು. ಅದು ಅದಾದಮೇಲೆ ಪೂಜೆಗೆಲ್ಲ ಹೋಗಬೇಕಿತ್ತು, ಮುಡಿ ಕೊಡೋಕ್ಕೆಲ್ಲ. ಅದಕ್ಕೋಸ್ಕರ ಫಸ್ಟ್ ಈಗ ರೂಮ್ ಬಂದು, ರೂಮ್ ಅಂತೂ ತುಂಬಾ ನೀಟಾಗಿತ್ತು, ತುಂಬ ಚೆನ್ನಾಗಿತ್ತು. ಇದಕ್ಕೆ ನಾವು ಪೇ ಮಾಡಿರೋದು ಸೆವೆನ್ ಫಿಫ್ಟಿ ಪರ್ ಡೇ. ನಾವು ಹಿಂದಿನ ದಿವಸ ಟೂ ಓ ಕ್ಲಾಕಿಂದ ನೆಕ್ಸ್ಟ್ ಡೇ ಟೂ ಓ ಕ್ಲಾಕ್ವರೆಗೂ ಬುಕ್ ಮಾಡಿದ್ವಿ. ನೆಕ್ಸ್ಟು ಇದನ್ನು ಲಾಸ್ಟ್ ನನ್ನ ಮಗಂದು ಕೂದಲಿದ್ದಾಗ ವೀಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಕೂದಲು ಇದ್ದಾಗೆಲ್ಲ. ಈಗ ನೆಕ್ಸ್ಟ್ ಈಗ ಮುಡಿ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಮಧ್ಯೆ ಒಂದು ಪಾರ್ಕ್ ಬರುತ್ತೆ, ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ, ಅಲ್ಲಿಂದ ಹೋಗಬೇಕಿತ್ತು. ಆಮೇಲೆ ಇಲ್ಲಿ ಮುಡಿ ಕೊಡೋ ಜಾಗ ಇದೆ. ಹೋಗೋದೇನೋ ಹೋಗ್ಬಿಟ್ವಿ. ಮುಡಿ ಕೊಡೋಕೆ ಹೋದ್ಮೇಲೆ ಅವ್ರೇನಂದರು ಅಂದರೆ ಸ್ವಲ್ಪ ಮಗುಗೆ ತಲೆಗೆ ನೀರು ಹಾಕೊಂಬರ್ಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಮಗಳಿಗೆ ಮಗನಿಗೆ ಇಬ್ಬರಿಗೂ ಸ್ವಲ್ಪ ತಲೆಗೆ ನೀರು ಹಾಕಿ ಆಮೇಲೆ ತೀರ್ಥ ಹಾಕ್ಸ್ಕೊಂಡು ಕರ್ಕೊಂಬರಕ್ಕೆ ಹೇಳಿದರು. ಇಷ್ಟೆಲ್ಲ ಮಾಡಿಸ್ಕೊಂಡು ಅಲ್ಲಿಗೇನೋ ಹೋದ್ವಿ. ಹೋದ್ಮೇಲೆ ಹೇಳಿದರು, ಪಾಪುಗೆ ಒಂದು ವರ್ಷ ಆಗೋವರೆಗೂ ನಾವು ಮುಡಿ ಇದು ಮಾಡಲ್ಲ, ಪಂಚಮುಡಿ ಅಷ್ಟೇ ಮಾಡ್ತೀವಿ ಅಂತ ಅಂದರು. ಅದಕ್ಕೋಸ್ಕರ ಅವನಿಗೆ ಪಂಚಮುಡಿ ಮಾಡಿಸಿದ್ವಿ. ಆಮೇಲೆ ಅವಳಿಗೆ ಕೊಡ್ಬೋದಿತ್ತಲ್ಲ, ಅವಳಿಗೆ ಲಾಸ್ಟ್ ಟೈಮ್ ನಾವು ರಾಮನಾಥ್ಪುರದಲ್ಲಿ ಕೊಡಿಸಿದ್ವಿ. ಅದಕ್ಕೋಸ್ಕರ ಈ ಸಲ ಇಲ್ಲಿ ಕೊಡ್ಸೋಣ ಅಂತ ಹೇಳಿ ಅವಳಿಗೆ ಕರ್ಕೊಂಡು ಹೋಗಿದ್ದಾರೆ ಈಗ ನನ್ನ ಹಸ್ಬೆಂಡು. ಅವಳು ಕಟಿಂಗ್ ಮಾಡ್ಸೋಕ್ಕೇ ತುಂಬ ಗಲಾಟೆ ಮಾಡ್ತಾಯಿದ್ಲು. ಬಟ್ ಈ ಸಲ ಯಾಕೋ ತುಂಬ ಸೈಲೆಂಟಾಗಿ ಕುತ್ಕೊಂಡು ಮುಡಿ ಮಾಡಿಸ್ಕೊತಾ ಇದ್ದಾಳೆ. ಇಲ್ಲಂತೂ ಲಿಫ್ಟಲ್ಲಿ ಹೋಗೋಕ್ಕೊಳಗೆ ತುಂಬಾ ಖುಷಿಯಾಗಿತ್ತು. ಹಾಗೆ ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ. ಅಷ್ಟೊತ್ತಿಗೆ ನಮ್ಮ ಪಪ್ಪ ಎಲ್ಲ ಬಂದರು. ಈಗ ನೆಕ್ಸ್ಟ್ ಪಾಪನ ನಾಮಕರಣಕ್ಕೋಸ್ಕರ ಹೋಗಬೇಕಿತ್ತು. ಮಗಳು ನೋಡಿ ಡ್ರೆಸ್ ಏನೋ ತುಂಬ ಚೆನ್ನಾಗಿದೆ. ಇದನ್ನ ನಾನು ಲಿಟಲ್ ಗ್ಲಾಮ್ ಸ್ಟುಡಿಯೋಯಿಂದ ತೊಗೊಂಡಿದ್ದು ಇನ್ಸ್ಟಾಗ್ರಾಮಲ್ಲಿ. ಮಗನೂ ರೆಡಿ ಆದ. ಮಗನಿಗೆ ಸುಮ್ಮನೆ ಒಂದು ಟ್ರಿಮ್ಮರಿಂದ ಕಟಿಂಗ್ ಮಾಡಿಸಿದ್ರು ಅಷ್ಟೇ. ನೆಕ್ಸ್ಟ್ ಫಸ್ಟು ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ವಿ. ಸುಬ್ ಅಲ್ಲಿಂದ ದರ್ಶನ ಮಾಡಿಕೊಂಡು ನೆಕ್ಸ್ಟು ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾಮಕರಣ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೂಡ ಇತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು. ನಾವು ದರ್ಶನ ಕೂಡ ಮಾಡ್ದೇ ಫಸ್ಟ್ ನಾಮಕರಣಕ್ಕೋಸ್ಕರ ಕಾಯ್ತಾ ಇದ್ವಿ. ಬಟ್ ಇಲ್ಲಿ ಟೈಮ್ ತಗೊಳುತ್ತೆ ಅಂತೇಳಿ ಫಸ್ಟು ದರ್ಶನ ಮಾಡ್ಕೊಂಬನ್ನಿ ಅಂದರು. ಅದಾದಮೇಲೆ ಫಸ್ಟು ದರ್ಶನ ಮಾಡೋಕ್ಕಂತ ಹೋಗ್ತಾ ಇದ್ದೀವಿ. ಟೈಮ್ ಬೇರೆ ಆಗಿದ್ದರಿಂದ ಸ್ವಲ್ಪ ಬೇಗ ಬೇಗನೆ ಬಿಡ್ತಾಯಿದ್ರು. ದರ್ಶನ ಎಲ್ಲ ಆಗಿದ್ಮೇಲೆ ನಾಮಕರಣ ಮಾಡಿದರು. ಅದಾದ ಅದನ್ನ ವಿಡಿಯೋ ಮಾಡೋಕೆ ಅವ್ರು ಬಿಡಲಿಲ್ಲ. ದೇವಸ್ಥಾನದೊಳಗೆ ವಿಡಿಯೋ ಮಾಡೋಕ್ಕೆಲ್ಲ ಅಲೋ ಇಲ್ಲ ಅಂತ ಹೇಳಿದರು. ಅದಾದಮೇಲೆ ಇಲ್ಲೇ ಪ್ರಸಾದಕ್ಕಾಗಿ ಹೋಗ್ತಾ ಇದ್ದೀವಿ. ಪ್ರಸಾದಕ್ಕೆ ಕೂತ್ಕೊಂಡಿದ್ದೀವಿ. ಈಗ ಪ್ರಸಾದ ಮಾಡಿಕೊಂಡು ನೆಕ್ಸ್ಟ್ ರೂಮ್ಗೆ ಹೋಗಬೇಕಿತ್ತು. ಮ ಆಮೇಲೆ ರೂಮ್ ಪ್ರಸಾದ ಎಲ್ಲ ಆದಮೇಲೆ ಜೋರು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಹಂಗು ಹಿಂಗು ಆಟೋದಲ್ಲಿ ರೂಮ್ ಸೇರ್ಕೊಂಡ್ವಿ. ಅದಾದಮೇಲೆ ಎಲ್ಲ ಮತ್ತೆ ರೆಡಿಯಾಗಿ ಮತ್ತೆ ಊರಿಗೆ ಹೋಗಬೇಕು ಅಂತ ರೆಡಿಯಾಗಿದ್ದೀವಿ. ಅಲ್ಲಿ ಸ್ಟೇ ಮಾಡೋ ಐಡಿಯಾ ಏನಿರಲಿಲ್ಲ, ಒಂದೇ ದಿವ್ಸಕ್ಕೆ ಹೋಗಿ ಬರೋದು ಅಂತ ಇತ್ತು. ಅಲ್ಲಿಂದ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಮತ್ತೆ ಆಟೋದಲ್ಲಿ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಬಸ್ಗಳು ರಶ್ ಇರುತ್ತೋ ಏನೋ ಅಂತ ಅಂದ್ಕೊಂಡಿದ್ವಿ ನಮಗೆ, ಯಾಕಂದರೆ ಮುಗಿಯೋ ಟೈಮಿಂಗ್ಸ್ ಗೊತ್ತಿರಲಿಲ್ಲಲ್ಲ, ಅದಕ್ಕೆ ಬಸ್ ಬುಕ್ ಮಾಡಿರಲಿಲ್ಲ. ಹಂಗು ಹಿಂಗು ಮಾಡಿಕೊಂಡು ಬಸ್ ಕೂಡ ಖಾಲಿ ಇತ್ತು, ಸೀಟು ಸಿಕ್ತು. ಹಂಗು ಹಿಂಗು ಮಾಡ್ಕೊಂಡು ಊರ ಕಡೆ ಬಂದ್ವಿ. ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು, ಯಾಕಂದರೆ ಹಿಂದಿನ ದಿವಸ ನೈಟು ಫುಲ್ ಜರ್ನಿ ಆಗಿದ್ದರಿಂದ. ಮಗಳು ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾಳೆ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.